ಆಮೇಲೆ ಈ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾನು ಸಾಕಷ್ಟು ಸತಿ ಹೌಸಲ್ಲಿ ಮಾತಾಡಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. Reservation is not a poverty alleviation programme. ದಯಮಾಡಿ ಅರ್ಥ ಮಾಡ್ಕೊಳ್ಳೋಣ. ಆರ್ಟಿಕಲ್ 15(4) ಏನ್ ಹೇಳುತ್ತೆ ಅಂದ್ರೆ, "Nothing in this article shall prevent the state to make any special provision for the upliftment of socially, educationally backward classes." 16(4) ಏನ್ ಹೇಳುತ್ತೆ ಅಂತಂದ್ರೆ, reservation is nothing but representation for the unrepresented communities. ರಾಜ್ಯದಲ್ಲಿ ರೆಪ್ರೆಸೆಂಟೇಷನ್ ಇಲ್ಲದೆ ಇರ್ತಕ್ಕಂಥ ಸಮುದಾಯಗಳಿಗೆ ರೆಪ್ರೆಸೆಂಟೇಷನ್ ಕೊಡ್ಲಿಕ್ಕೆ ರಿಸರ್ವೇಶನ್ ತಂದಿದ್ದು ಸರ್ವಿಸ್ ಅಲ್ಲಿ. ಈಗ ನನಗೆ ಖುಷಿ ಆಗ್ತಾ ಇರೋ ವಿಚಾರ ಏನು ಅಂತಂದ್ರೆ, ಒಂದು ಕಾಲದಲ್ಲಿ 20 ವರ್ಷದ ಹಿಂದೆ ರಿಸರ್ವೇಶನ್ ಅಂದ ತಕ್ಷಣ SC STಗಳು ನಮ್ಮನ್ನ ಏನಂತಿದ್ರು ಗೊತ್ತಾ ಸನ್ಮಾನ್ಯ ಅಧ್ಯಕ್ಷರೇ? ನಾವು ಕಾಲೇಜಲ್ಲಿ ಓದುವಾಗ ನೀವೇನಪ್ಪ ಗೌರ್ಮೆಂಟ್ ಬ್ರಾಹ್ಮಣರು ಅಂತಿದ್ರು ನಮ್ಮನ್ನ, ಎಲ್ಲ ಫ್ರೀ ನಿಮ್ಗೆ ಅಂತ. ಈಗ ಬ್ರಾಹ್ಮಣರಿಂದ ಹಿಡಿದು ಎಲ್ಲರೂ ಕುರುಬರವ್ರಿಗೆ ಎಲ್ಲರೂ ಮೀಸಲಾತಿ ಕೇಳ್ತಾ ಇದ್ದಾರೆ. ಆಮೇಲೆ ಎಲ್ಲರೂ ಈ ಗ್ರೂಪ್ ಇಂದ ಈ ಗ್ರೂಪ್ಗೆ ಹಾಕಿ, ಆ ಗ್ರೂಪ್ ಇಂದ ಈ ಗ್ರೂಪ್ಗೆ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಬೇಕಾಗಿರೋದು ಏನು ಅಂದ್ರೆ, ಸರ್ಕಾರ ಒಂದು ಜುಡಿಸಿಯಸ್ ಸರ್ಕಾರ ಎಚ್ಚರಿಕೆ ವಹಿಸಬೇಕಾಗಿರೋದು ಏನು ಅಂತಂದ್ರೆ, ಸನ್ಮಾನ್ಯ ಅಧ್ಯಕ್ಷರೇ, there should be competition between equals. Unequals ನಡುವೆ ಕಾಂಪಿಟಿಷನ್ ಇರಬಾರ್ದು. ಈಗ ಎಸ್ಸಿನಲ್ಲಿ 101 ಜಾತಿಗಳಿದೆ. 101 ಜಾತಿಗಳನ್ನ ಎರಡು ಭಾಗ ಮಾಡಿ, ಎರಡು ಮೂರು ಭಾಗ ಮಾಡಿ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಸದಾಶಿವ ಆಯೋಗದ ವರದಿ ಇದೆ. ಅಸ್ಪೃಶ್ಯರನ್ನ ಸ್ಪೃಶ್ಯರನ್ನ ಬೇರೆ ಮಾಡಿ ಅವರ ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿದೆ. 2005ರಲ್ಲಿ ಫಾರ್ಮ್ ಆಗಿದ್ದು ಸದಾಶಿವ ಆಯೋಗ. ಇನ್ನೂ ಕೂಡ ಅದನ್ನ ಚರ್ಚೆಗಿಟ್ಟಿಲ್ಲ ನಾವು. ದಯಮಾಡಿ ಚರ್ಚೆಗಿಡಿ. SC ST reservation ನ ಜನಸಂಖ್ಯೆಗೆ ಅನುಗುಣವಾಗಿ ಜಾಸ್ತಿ ಮಾಡಬೇಕು ಅಂತ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ರಿಪೋರ್ಟ್ ಇದೆ. 15% ಇರೋದನ್ನ ಎಸ್ ಸಿಗಳ ರಿಸರ್ವೇಶನ್ ನ 17 ಮಾಡಬೇಕು. 2%, 3% ಇರ್ತಕ್ಕಂಥ ST reservation ನ 7% ಮಾಡಬೇಕು ಅಂತ ರೆಕಮೆಂಡೇಶನ್ ಮಾಡಿದೆ. ಅದಕ್ಕೆ ಪೂರಕವಾಗಿ ಕಾಂತರಾಜು ಸಮಿತಿ ವರದಿ ಜಾತಿವಾರು ಸಮೀಕ್ಷೆ ಮಾಡಿ ಕೊಟ್ಟಿದೆ. ಇದು ಮೂರು ವರದಿಗಳನ್ನ ಟೇಬಲ್ ಮಾಡಿ, ಮಂಡನೆ ಮಾಡಿ, ಚರ್ಚೆ ಮಾಡಿ, ಇದು ಅನ್ಸೈಂಟಿಫಿಕ್ ಅಂದ್ರೆ ರಿಜೆಕ್ಟ್ ಮಾಡಿ, ಸೈಂಟಿಫಿಕ್ ಅಂದ್ರೆ ಒಪ್ಕೊಳ್ಳಿ. ಆದ್ರೆ ದೊಡ್ಡ ಮೀನು ಸಣ್ಣ ಮೀನುಗಳನ್ನ ತಿಂದಾಕ್ಬಾರ್ದು. ದೊಡ್ಡ ಮೀನುಗಳನ್ನೇ ಸಪರೇಟ್ ಆಗಿ ರಿಸರ್ವೇಶನ್ ಕೊಡಿ. ಸಣ್ಣ ಸಣ್ಣ ಮೀನ್ ಜೊತೆ ಸೇರ್ಸ್ಬಿಟ್ಟು ನೀವು ದೊಡ್ಡ ಮೀನು ಸಣ್ಣ ಮೀನೆಲ್ಲ ತಿಂದ್ಕೊಂಡ್ರೆ ಯಾವ ಸಾಮಾಜಿಕ ನ್ಯಾಯ ಆಗುತ್ತೆ? ದಯಮಾಡಿ ಇದನ್ನ ಯೋಚನೆ ಮಾಡಬೇಕು. ರಿಸರ್ವೇಶನ್ ಇನ್ನು 6 ತಿಂಗಳಲ್ಲಿ ಒಂದು ತೀರ್ಮಾನ ತಗೋತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದ್ರ ಬಗ್ಗೆ ಬಹಳ ಯೋಚನೆ ಮಾಡಬೇಕು. ಪಂಚಮಶಾಲಿಗಳಿಗೆ, ಕುರುಬರಿಗೆ, ಒಕ್ಕಲಿಗರಿಗೆ ಮೀಸಲಾತಿ ಕೊಡೋದನ್ನ ನಾನು ಸಪೋರ್ಟ್ ಮಾಡ್ತೀನಿ. ಆದ್ರೆ ಅವರನ್ನ ಸಣ್ಣ ಸಣ್ಣ ಜಾತಿ ಜೊತೆ ಸೇರಿ ಆ ಸಣ್ಣ ಜಾತಿಯ ಪಾಲನ್ನ ಇವರು ಕಬಳಿಸ್ಕೊಳ್ಳೋಕೆ ಅವಕಾಶ ಮಾಡಬಾರ್ದು.
ಓಕೆ ಮಹೇಶ್, ಮುಗೀತು ನಿಮ್ ಸಮಯ.
ಇದು ಒಂದು.